ಮಮ್ಮಿ, ಏನು ಮಾಡ್ಲತ್ತಿದ್ದಿ?
ಹಾಂ, ಹೆಸರು ಕಾಳಿಂದ ಹಿಂಡಿ ಪಲ್ಯ ಮಾಡ್ತೀನಿ.
ಹೆಸರು ಕಾಳಿಂದು ಹಿಂಡಿ ಪಲ್ಯ.
ಹಾಂ, ಇದು ಮೊದಲ ತೊಳೆದು ಕುಕ್ಕರಿಗೆ ಹಚ್ತೀನಿ.
ಹಾಂ,
ಅದು ಇದು ಕುದ್ದ ಬಳಕ ನಾ ಹಿಂಡಿ ಪಲ್ಯ ಹ್ಯಾಂಗೆ ಮಾಡೋದು ತೋರಿಸ್ತೀನಿ.
ಬರೋಬರ.
ಹಾಂ ಹಾಂ
ಲಂಚ್ ಬಾಕ್ಸ್ಗೆ ಏನು ಕಟ್ಟಬೇಕು, ಏನು ಕೊಡಬೇಕು, ಭಾಳ ಕನ್ಫ್ಯೂಷನ್ ಇರ್ತದೆ.
ಹಾಂ, ಮಾಡೋದು ಇದು ಪಟ್ ಅಂತ ಆಗ್ತದೆ ಇದು.
ದಿನ ದಿನ ಏನಪ್ಪ ಮಾಡೋದು ಪಟ್ ಅಂತ ಆಗ್ತದೆ.
ಹಾಂ
ಆಮೇಲೆ ಹೆಲ್ದಿ ಕೂಡ, ಪ್ರೋಟೀನು ಮಸ್ತ್ ಇರ್ತದೆ ಇದ್ರಾಗ.
ಹಾಂ, ಪ್ರೋಟೀನ್ ಇರ್ತದೆ, ಹೆಲ್ದಿ ಇರ್ತದೆ, ಇದು ಭಾಳ ಚಲೋ.
ಆ ಡೈಜೆಷನ್ಗೂ ಭಾಳ ಚಲೋ ಐತಿ.
ಹಾಂ, ಡೈಜೆಷನ್ಗೂ ಭಾಳ ಚಲೋ ಇರ್ತದೆ.
ಓಕೆ, ನಡಿ ಹೇಳಿ.
ಹಾಂ, ಹ್ಞೂ, ಈಗ ತೊಳ್ಕೊತೀನಿ.
ಎಸ್, ಎಷ್ಟು ಒಂದು ಎರಡು ಸಲ ತೊಳ್ಕೊಂಡು ಸಾಕು.
ಹಾಂ, ಒಂದೆರಡು ಸಲ ತೊಳೆಯೋದು.
ಹಾಂ
ಹಾಂ, ಮಾಡೋದು. ಇದ್ರಾಗ ಇಂಥ ಹೆಸರು ಕಾಳು ಇವೇನು ಹಸಿರು ಅವಳಲ್ಲ, ಕೆಂಪುನೂ ಸಿಗ್ತಾವೆ, ಸ್ವಲ್ಪ ಬ್ರೌನ್ ಕಲರ್, ಎಲ್ಲೋ ಎಲ್ಲೋ ಥರ.
ಹಾಂ ಹಾಂ, ಸ್ವಲ್ಪ ಕೆಂಪು. ಹಾಂ ಹಾಂ
ಅದು ನಮ್ಮಲ್ಲಿ ಇಲ್ಲಿ ಬೆಂಗ್ಳೂರ್ದಾಗ ಸಿಗಲ್ಲ, ಇದು ಸಿಗ್ತಾ.
ಹಾಂ,
ಇದನ್ನು ಚಂದ ಆಗ್ತದೆ, ಅದನ್ನು ಪಲ್ಯ ಚಂದ ಆಗ್ತದೆ, ಚಂದ ಆಗ್ತದೆ.
ಆ ಪಲ್ಯನೂ ಚಲೋ ಆತು.
ಹಾಂ, ಹ್ಞೂ, ಈಗ ಇದು ನಾನು ತೊಳೆದು ಎರಡು ಸಲ ತೊಳೆದ ಈಗ ಕುಕ್ಕರಿಗೆ ಇಡ್ತೆ.
ಓಕೆ ಓಕೆ ಓಕೆ. ಹಾಂ, ಸರಿ.
ಈಗ ಹೆಸರು ಕಾಳು ಹಾಕ್ತೀನಿ.
ಒಂದು ಬಟ್ಟಲ ಹೆಸರು ಕಾಳು ತೊಳ್ಕೊಂಡು ಕುಕ್ಕರ್ನಾಗ ಹಾಕಿದ್ವಿ.
ಹಾಂ ಹಾಂ, ಒಂದು ಬಟ್ಟಲು ಹಾಕ್ಲಾಕತ್ತೀನಿ. ಈಗ ಇದ್ರಾಗ ಒಂದು ಬಟ್ಲ
ಒಂದು ಬಟ್ಲ ನೀರು,
ಏನು, ಒಂದು ಬಟ್ಲ,
ನೀರು, ಎರಡು ಬಟ್ಲ ನೀರು.
ಹಾಂ, ಎರಡು ಬಟ್ಲ ನೀರು.
ಓಕೆ, ಒಂದು ಬಟ್ಟಲು ಹೆಸರು ಕಾಳಿಗೆ ಎರಡು ಬಟ್ಲ ನೀರು ಹಾಕಿದ್ವಿ.
ಹಾಂ, ಎರಡು ಬಟ್ಲ ನೀರು. ಹ್ಞೂ, ಈಗ ಕುಕ್ಕರ್ ಹಚ್ತೀನಿ.
ಹಾಂ, ಆಯಿತು. ಹಾಂ, ಸಿಟ್ಟಿ ಹೊಡ್ಸೋದೇನು ಇದು?
ಹ್ಞೂ, ಹಾಂ, ಇದಕ್ಕೆ ಸಿಟ್ಟಿ ಹೊಡ್ಸೋದು, 3 ಸಿಟ್ಟಿ ಮಾಡೋದು.
ಹಾಂ,
ಹಾಂ, ಭಾಳ ಜೋರು ಇಡೋದಿಲ್ಲ, ಸ್ವಲ್ಪ ಮೀಡಿಯಮ್ ಇಡೋದು.
ಓಕೆ, ಎಸ್, ಓಕೆ
ಅಂದ್ರೆ 3 ಸಲ ಮಸ್ತ್ ಆಗ್ತದೆ. 3 ಸಲ ಸಿಟ್ಟಿ ಮಾಡಿದ್ರೆ ಹಾಂ ಚಂದ ಆಗ್ತದೆ.
ಓಕೆ. ಮೂರು ಸಿಟಿ ಆಗ್ಬೇಕೀಗ. ಹಾಂ, ಮೂರು ಸಿಟಿ ಆದಮೇಲೆ ಏನು ಮಾಡೋದು, ಹೆಂಗೆ ಮಾಡೋದು ಹೇಳ್ತೀನಿ.
ಹಾಂ, ಹೇಳ್ತೀನಿ.
ಡನ್.
ನೀವು 3 ಸಿಟ್ಟಿ ಆಗಾನ ನೋಡಿರಿ, ಕುದ್ದಿವು ಅಂದ್ರೆ ಭಾಳ ಚಲೋನೇ ಆಯಿತು.
ಹಾಂ
ಕೆಲವೊಂದು ಹೆಸರುಗಳು ಭಾಳ 4 ಸಿಟ್ಟಿ ತೊಗೋಬೇಕಾಗ್ತದೆ.
ಹಾಂ ಹಾಂ,
ಅಯ್ಯ, ಹಂಗಿತ್ತಂದ್ರೆ ಇನ್ನೊಂದು ಜರ ಕುದ್ದಿಲ್ಲ ಅಂದ್ರೆ ಇನ್ನೊಂದು ಸಿಟ್ಟಿ ತೊಗೋರಿ ಆಯ್ತು.
ಮತ್ತೆ ಸ್ವಲ್ಪ ನೀರು ಹಾಕ್ಬೇಕೇನು?
ಇಲ್ಲ ಇಲ್ಲ, ನೀರು ಇದ್ದೇ ಇರ್ತಾವೆ ಒಳಗೆ.
ಓಕೆ, ಡನ್.
ಹಾಂ, ಹ್ಞೂ, ಹಿಂಡಿ ಪಲ್ಯ ಹೆಂಗೆ ಮಾಡೋದು, ಅದಕ್ಕೆ ಏನೇನು ಬೇಕು ನಾ ಹೇಳ್ತೀನಿ. ಹಾಂ, ಟೊಮೆಟೊ, ಇದು ಒಂದು ಟೊಮೆಟೊ ತೊಗೊಂಡೀನಿ ಸಣ್ಣದಿಷ್ಟು.
ಎಷ್ಟಿದು? ಓಕೆ, ಹಾಂ
ಮತ್ತು ಇದು ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿ ಅದು ದೊಡ್ಡದು, ಇಷ್ಟು ಹಾಕಲ್ಲ, ಅರ್ಧ ಹಾಕ್ತೀನಿ.
ಹಾಂ, ಅರ್ಧ ಹಾಕ್ತೀವಿ.
ಹಾಂ, ಉಳ್ಳಾಗಡ್ಡಿ ತಪ್ಪಲ, ಕರಿಬೇವು, ಲಿಂಬೆಕಾಯಿ, ಹಸಿಮೆಣ್ಸಿನ್ಕಾಯಿ ಠೇಚ ಕುಟ್ಟಿಟ್ಟೀನಿ.
ಹಾಂ ಹಾಂ ಹಾಂ, ಹಸಿಮೆಣ್ಸಿನ್ಕಾಯಿ ಎಷ್ಟು ಮೆಣಸಿನ್ಕಾಯಿ?
ಹಾಂ, ಇದು ಒಂದು 10 ಮೆಣ್ಸಿನ್ಕಾಯಿ ಅಂದ್ರೆ ಈ ಚಮಚಲೆ 2 ಚಮಚ ಆಗ್ತದೆ ಇದು. ಹಾಂ, ಬೆಳ್ಳುಳ್ಳಿ, ಹಾಂ, ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿ.
ಓಕೆ ಓಕೆ. ಹಾಂ, ಬರೀ ಬೆಳ್ಳುಳ್ಳಿ ಅಷ್ಟೇ ರೀ? ಬೆಳ್ಳುಳ್ಳಿ, ಹಸಿ ಶುಂಠಿ ಕುಟ್ಕೊಂಡಿರಿ.
ಹಾಂ, ಈ ಹಿಂಡಿ ಪಲ್ಯಗೆ ಬೆಳ್ಳುಳ್ಳಿ ಇದ್ದರೆ ಚಂದ.
ಓಕೆ.
ಹಾಂ, ಕೊತ್ತಂಬರಿ, ಶೇಂಗಾದ ಬೀಜ, ಒಗ್ಗರ್ಣೆಗೆ ಜೀರಿಗೆ, ಸಾಸ್ವೆ, ಅರಿಶಿನ ಮತ್ತು ಉಪ್ಪು, ಮತ್ತು ಇದು ಧನಿಯಾ ಪೌಡರ್.
ಹಾಂ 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 ಹಾಂ, ಧನಿಯಾ ಪೌಡರ್. ಧನಿಯಾ ಪೌಡರ್ ಅಂದ್ರೆ ಹವೇಜ್ ಹವೇಜ್ ಹವೇಜ್.
ಆಯ್ತು, ಹವೇಸ್ ಪೌಡರ್. ಹಾಂ ಹಾಂ, ಈಗ ಇದು ಕುದ್ದದನ್ನು ನೋಡೋಣ.
ಓಕೆ ಓಕೆ ಓಕೆ.
ಹಾಂ ಹಾಂ,
ಹಾಂ, ಓಕೆ, ಕುದ್ದದ. ಹಾಂ ಹಾಂ, ಕುದ್ದದ.
ಹಾಂ, ಈಗ ನೋಡು. ಹಾಂ, ಇದು ಕುದ್ದದ ನೋಡು.
ಇದು ಹಂಗೆ ಭೀ ಸ್ವಲ್ಪ ಉಪ್ಪು ಖಾರ ಹಾಕಿ ತಿನ್ನಕ್ಕೆ ಮಜಾ ಬರ್ತೈತಿ.
ಈಗ ಹಾಂ, ಸುಮ್ ತಿನ್ಲಕ್ಕೂ ಮಜಾ ಬರ್ತದೆ.
ಎಸ್,
ಹಾಂ, ಈಗ ಇದು ಹಿಂಡಿ ಪಲ್ಯ ಹೆಂಗೆ ಮಾಡೋದು ತೋರಿಸ್ತೇನೆ.
ಓಕೆ. ಹ್ಞೂ,
ಹ್ಞೂ, ಇಡು ಕಡೆ.
ಓಕೆ,
ಹ್ಞೂ, ಈಗ ಎಣ್ಣೆ ಹಾಕೋಣ.
ಸರಿ.
ಹ್ಞೂ
ಹ್ಞೂ,
ಹ್ಞೂ ಈಗ ಹಾಂ, ಈಗ ಸಾಸ್ವೆ ಜೀರಿಗೆ ಹಾಕ್ಲಿಕತ್ತೀನಿ.
ಹಾಂ, ಈಗ ಎಣ್ಣೆ ಖಾರ, ಜೀರಿಗೆ, ಸಾಸಿವೆ.
ಹಾಂ ಹಾಂ ಹ್ಞೂ
ಹಾಂ, ಚುಟು ಚುಟು ಅನ್ಬೇಕು ಅವೆಲ್ಲ.
ಹ್ಞೂ ಅನ್ಬೇಕು.
ಹಾಂ, ಈಗ ಶೇಂಗಾದ ಬೀಜ.
ಈಗ ಶೇಂಗಾದ ಬೀಜ ಹಾಕ್ತೀನಿ. ಹ್ಞೂ ಹಾಂ, ಇದು ಜರ ಶೇಂಗಾದ ಬೀಜ ಸಣ್ಣ ಮಾಡೋದು, ಸ್ವಲ್ಪ ಎಣ್ಣೆಗ.
ಹಾಂ, ಹಸಿ ಶೇಂಗಾ ಬೀಜ ಇವು. ಗ್ಯಾಸ್ ಸಣ್ಣ ಮಾಡಿ ಎಣ್ಣೆಗೆ ಹುರ್ಕೊಳ್ಳೋದು.
ಹಾಂ ಹಾಂ, ಎಣ್ಣೆಗೆ ಜರ ಫ್ರೈ ಮಾಡ್ಕೋಬೇಕು.
ಶೇಂಗಾ ಶಿಸ್ತು ಹುರ್ಕೋಬೇಕು ಸ್ವಲ್ಪ.
ಹಾಂ, ಶಿಸ್ತು ಹಾಕ್ಕೋಬೇಕು. ಹಾಂ, ಈಗ ಉಳ್ಳಾಗಡ್ಡಿ ಹಾಕ್ತೀನಿ. ಹ್ಞೂ, ಈಗ ಉಳ್ಳಾಗಡ್ಡಿ ಹಾಕ್ತೀನಿ.
ಹಾಂ, ಆಯ್ತು,
ಹಾಂ
ಅರ್ಧ ಅಷ್ಟೇ.
ಹಾಂ, ದೊಡ್ಡದಿತ್ತು ಭಾಳ, ನೀವು ಸಣ್ಣದು ಉಳ್ಳಾಗಡ್ಡಿ ಹಾಕ್ಬೋದು.
ಹಾಂ ಹಾಂ, ಆಯ್ತು.
ಹ್ಞೂ, ಇದು ಚಂದ ಉಳ್ಳಾಗಡ್ಡಿ ಇದ್ರಾಗ ಬೈಬೇಕು. ಹ್ಞೂ, ಬೈಬೇಕು ಉಳ್ಳಾಗಡ್ಡಿ ಎಲ್ಲ ಇದ್ರಾಗ.
ಈಗ ಸ್ವಲ್ಪ ಮುಚ್ಚಾನ.
ಹ್ಞೂ ಹ್ಞೂ ಹಾಂ, ಉಮ್ಗಾಯಿಸ್ಬೇಕು, ಬೈಬೇಕು.
ಓಕೆ, ಉಮ್ಗೈಸ್ಬೇಕದು. ಓಕೆ, ಈಗ ಉಮ್ಗಂಡಿರ್ಬೇಕಲ್ಲ.
ಹಾಂ, ನೋಡಿ ಉಮ್ಗಂಡ.
ಹಾಂ, ಎಸ್.
ಹ್ಞೂ, ಈಗ ಇದ್ರಾಗ ಏನು ಮಾಡೋದು, ಟೊಮೆಟೊ ಹಾಕೋದು ಈಗ.
ಈಗ ಟೊಮೊಟೊ ಹಾಕೊಳ್ಳೋದು.
ಹಾಂ, ಟೊಮೆಟೊ ಹಾಕೋದು.
ಹ್ಞೂ,
ಹ್ಞೂ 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 ಸಣ್ಣದು ಒಂದೇ ಟೊಮೆಟೊ.
ಓಕೆ. ಹಾಂ,
ಹ್ಞೂ ಹ್ಞೂ ಸರಿ. ಏನು ಏನು ಹಾಂ, ಸ್ವಲ್ಪ ಅರಿಶಿನ.
ಈಗ ಸ್ವಲ್ಪ ಅರಿಶಿಣ. ಹಾಂ ಹಾಂ
ಹ್ಞೂ, ಟೊಮೆಟೊ ಚಂದ ಒಳಗೆ ಎಣ್ಣೆಗ ಉಂಗಬೇಕು, ಕರ್ಕರ್ ಕರ್ಕರ್ ಇರಬಾರ್ದು.
ಹಾಂ ಹಾಂ
ಸ್ವಲ್ಪ ಮುಚ್ಚಿಟ್ರೆ ಟೊಮೆಟೊ ಉಂಗೈತಾವೆ.
ಹಾಂ,
ಹ್ಞೂ ಹಾಂ, ಈಗ ಟೊಮೆಟೊ ಸ್ವಲ್ಪ ಹಾಂ ಬೈ ಉಂಗಂಡ ಬೈದಾವ.
ಉಮ್ಗಂಡ. ಹಾಂ, ಉಮ್ಗೊಂಡ.
ಹಾಂ, ಈಗ ಕರಿಬೇವು ಹಾಕ್ತೀವಿ.
ಹಾಂ, ಕರಿಬೇವು. ಹಾಂ,
ಸ್ವಲ್ಪ ತಿರುವಾಗ ಕರಿಬೇವು ಹಾಕಿ, ಕರಿಬೇವು ಲಾಸ್ಟಿಗೆ ಹಾಕೋದು.
ಲಾಸ್ಟಿಗೆ ಹಾಕೋದು.
ಹಾಂ, ಯಾಕೆ ಅಂದ್ರೆ ಎಣ್ಣೆಗೆ ಹಾಕೋಣ ಕರಿಬೇವು ಎಲ್ಲ ಅದು ಕರ್ಪ ಹಾಂ ಇದು ಆಗಿ ಹೋಗ್ತಾವೆ, ಹೊತ್ತತಾವೆ.
ಕಟ್ ಹೊತ್ತದಂಗೆ ಆಗ.
ಹಾಂ, ಎಲ್ಲ ಕರ್ಗಾತಾವೆ. ಅದಕ್ಕೆ ಸ್ವಲ್ಪ ಮ್ಯಾಗಿಂದ ಹಾಕ. ಆಗಲೇ ನಾ ಹಿಂಗೆ ಹೇಳಿಲ್ಲ, ಒಂದು ಸ್ವಲ್ಪ ಹಿಂಗೆ ಹಾಕ್ಬೋದು.
ಹಾಂ, ಸ್ವಲ್ಪ ಹಿಂಗೆ.
ಹ್ಞೂ, ಇದ್ರೆ ಹಾಕ್ರಿ, ಇಲ್ಲಾರ ಇಲ್ಲ.
ಹಾಂ ಹಾಂ,
ಹ್ಞೂ ಈಗ ಏನು ಮಾಡೋದು, ಇದು ಹಾಕೋದು ಉಳ್ಳಾಗಡ್ಡಿ ತಪ್ಪಲ.
ಹ್ಞೂ. ಉಳ್ಳಾಗಡ್ಡಿ ತಪ್ಪಲ.
ಹಾಂ, ಏನು ಉಳ್ಳಾಗಡ್ಡಿ ತಪ್ಪಲ ಭಾಳ ಹೇಳಿ ಎಣ್ಣೆಗೆ ತಿರುವುದಿಲ್ಲ ಏನು.
ಹಾಂ.
ಹಾಂ, ಭಾಳ ಏನು ಮಾಡೋದಿಲ್ಲ, ಸ್ವಲ್ಪ.
ಉಳ್ಳಾಗಡ್ಡಿ ತಪ್ಪಲ ಭಾಳ ಎಳಿ ಎಣ್ಣೆಗ ತಿರ್ವಾದಿಲ್ಲ.
ಹಾಂ ಹಾಂ, ತಿರುವುದು ಇಲ್ಲ. ಇದ್ರ ಜಾಗದಾಗ ನೀವು ಮೆಂತಿ ಪಲ್ಯ ಹಾಕ್ಬೋದು, ಸಬ್ಸಿ ಪಲ್ಯ ಹಾಕ್ಬೋದು, ಅದನ್ನು ಮಾಡಿ ತೋರಿಸ್ತೀನಿ ನಾ.
ಹ್ಞೂ.
ಈಗ ಇದಕ್ಕೆ ಉಪ್ಪು ಹಾಕೋದು.
ಈಗ ಸ್ವಲ್ಪ ಉಪ್ಪ,
ಉಪ್ಪು. ಹಾಂ
ರುಚಿಗೆ ತಕ್ಕಷ್ಟು ಉಪ್ಪ.
ಹಾಂ, ರುಚಿಗೆ ತಕ್ಕಷ್ಟು ಉಪ್ಪು. ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ.
ಇದು ಹಸಿಮೆಣ್ಸಿನ್ಕಾಯಿ.
ಹಸಿಮೆಣಸಿನ್ಕಾಯಿ ಟೇಸ್ಟ.
ಹಾಂ, ಹಸಿಮೆಣ್ಸಿನ್ಕಾಯಿ ಯಾಕೆ ಲಾಸ್ಟ್ ಹಾಕೋದಂದ್ರೆ ಟೇಸ್ಟ್ ಕೊಡ್ತದೆ, ಎಣ್ಣೆಗೆ ಹಾಕಬಾರ್ದು.
ಓಕೆ.
ಹಾಂ, ಇದು ಹಸಿಮೆಣ್ಸಿನ್ಕಾಯಿ.
ಹ್ಞೂ.
ನಿಮಗೆ ಎಷ್ಟು ಖಾರ ಬೇಕಂತ ನೋಡಿ.
ಹ್ಞೂ. ಬೆಳ್ಳುಳ್ಳಿ, ಅದ್ರಕ.
ಇದು ಬೆಳ್ಳುಳ್ಳಿ ಹಸಿ ಶುಂಠಿ ಕುಟ್ಟಿಟ್ಟೀನಿ. ಹಿಂಡಿ ಪಲ್ಯಗಳಿಗೆ ಜರ ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ಚಲೋ, ಹಾಂ, ಚಂದ ಆಗ್ತದೆ.
ಚಲೋ ಅದು. ಹ್ಞೂ.
ಮತ್ತು ಬೆಳ್ಳುಳ್ಳಿ ಇದು ಯಾವಾಗಲೂ ಬೆಳ್ಳುಳ್ಳಿ ಹಸಿರೇ ಹಾಕಬೇಕು. ಅಂದರೆ ಹಿಂಡಿ ಪಲ್ಯ, ಸಬ್ಸಿ ಪಲ್ಯ, ಪಲ್ಯಗಳೆಲ್ಲ ಟೇಸ್ಟ್ ಕೊಡ್ತಾವೆ, ಘಮ ಘಮ ವಾಸ ಬರ್ತದೆ. ಈಗ ಒಂದು ಜರ ತಿರುವಾನ. ಈಗ ಹಾಂ, ಕುದಿಸಿದ್ದು ಕಾಳು ಹಾಕೋದು.
ಕುದಿಸ್ಕೊಂಡಿದ್ದು ಹಾಕ, ಹಾಕಾಡ್ದ ಹಾಕ.
ಹಾಂ ಹ್ಞೂ ಹ್ಞೂ ಆಯ್ತು. ಈಗ ಇದು ತವೆ ಮ್ಯಾಗ ಮಾಡೋದು.
ತಿರುಗಿಸ್ಕೊ.
ಹಾಂ, ಈಗ ಏನು ಮಾಡೋದು, ಲಿಂಬೆಕಾಯಿ ಹಿಂಡ. ಹ್ಞೂ ಹ್ಞೂ ಲಿಂಬೆಕಾಯಿ ಹಾಂ, ಅರ್ಧ ಮ್ಯಾಗ ಹಿಂಡೋದು.
ಅರ್ಧ ಅರ್ಧ ಸಾಕೇನು ಒಂದು ಪೂರ್ತಿ?
ಸ್ವಲ್ಪ ಸಣ್ಣ ಇದ್ವಲ್ಲ, ಸಣ್ಣ ಲಿಂಬೆಕಾಯಿಂದ ಒಂದು ಹಿಂಡೋದು.
ಹಾಂ ಹಾಂ ಹಾಂ.
ಹಾಂ, ಏನು ನೋಡಿ, ಇದು ಸಣ್ಣದಿತ್ತು ಭಾಳ, ಅದಕ್ಕೆ ನಾವು ಒಂದು ಹಿಂಡ್ಲಕತ್ತೀವಿ.
ಎಸ್.
ಒಂದು ಲಿಂಬೆಕಾಯಿ ಹಿಂಡ್ದೀವಲ್ಲ, ಪಲ್ಯ ಜರ ಟೇಸ್ಟಿ ಕೊಡ್ತದೆ.
ಹಾಂ.
ಈಗ ತಿರುವ. ಹಾಂ, ಒಂದು 2 ನಿಮಿಷ ಮುಚ್ಚಿಡ್ತೀವಿ.
ಓಕೆ.
ಹಾಂ ಹ್ಞೂ
ಹಾಂ, ಈಗ ಆಗಿರ್ಬೇಕಲ್ಲ.
ಆಗಿರ್ಬೇಕು ನೋಡ್ತೀವಿ.
ಭಾಳ ಆದ್ರೆ 1 ನಿಮಿಷ 2 ನಿಮಿಷ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಡೋದೇನು ಬೇಕಾಗಿಲ್ಲ.
ಹಾಂ, 1-2 ನಿಮಿಷ ಅಷ್ಟೇ ಇಡೋದು, ಯಾಕಂದ್ರೆ ಕಾಳುಗಳು ಕುದ್ದಿರ್ತಾವಲ್ಲ.
ಹೌದು ಹೌದು ಹೌದು.
ಹಾಂ, ಭಾಳ ನೀವು ಬಯಸೋದು ಕೂತ್ರಿ ಅಂದ್ರೆ ಇದು ಉಳ್ಳಾಗಡ್ಡೆ ತಪ್ಪಲ ಎಲ್ಲ ಒಂಥರ ಆಗ್ತದೆ.
ಎಸ್ ಎಸ್ ಎಸ್.
ಹಾಂ, ಅದಕ್ಕೆ ಈಗ ಲಾಸ್ಟ್
ಹಾಂ ಹಾಂ
ಲಾಸ್ಟ್ ಒಂದು ಏನು ಹಾಕೋದಂದ್ರೆ ಮೇನ್ ಅಂದ್ರೆ ಕೊತ್ತಂಬರಿ.
ಕೊತ್ತಂಬರಿ.
ಹಾಂ, ತೊಳೆದು ಕಟ್ ಮಾಡಿಟ್ಟೀನಿ.
ಹಾಂ
ಲಾಸ್ಟಿಗೆ ಕೊತ್ತಂಬರಿ ಹಾಕಬೇಕು. ನಿಮಗೆ ಎಷ್ಟು ಹಾಕ್ಬೇಕನ್ ಅಟ್ಟು ಹಾಕ್ರಿ.
ಹಾಂ ಹಾಂ
ಚಲೋ ಚಲೋ ಆಗ್ತದೆ ಕೊತ್ತಂಬರಿ ಹಾಕಿದ್ರೆ.
ಹಾಂ
ಮತ್ತು ಒಂದು ಸ್ವಲ್ಪ ತಿರುವ.
ಆಯ್ತು, ಆಲ್ಮೋಸ್ಟ್.
ಉತ್ತರ Karnataka ದ ಹಿಂಡಿ ಪಲ್ಯ ರೆಡಿ ಆಯಿತು.
ಎಸ್ ಎಸ್ ಎಸ್.
ಹ್ಞೂ
ಸೊ ಇದು ಆಲ್ಮೋಸ್ಟ್ ರೆಡಿ ಆಗಿದ್ರಿ.
ಹ್ಞೂ
ಈಗ ನೀವು ನೋಡಿ, ನಾವು ಒಂದು ಬಟ್ಟಲು ಅಷ್ಟೇ ಮಾಡಿದ್ವಿ, ಒಂದು ಬಟ್ಟಲು ಅಷ್ಟೇ ತೊಗೊಂಡಿದ್ವಿ.
ಹಾಂ, ಅದು ಎಷ್ಟಾಯ್ತು ನೋಡು. ಹಾಂ ಹಾಂ
ಎಷ್ಟಾಗ್ಯದ ನೋಡ್ರಿ ಪಲ್ಯ. ಹಾಂ, ಆರಾಮಾಗಿ 3, 4, 4-5 ಮಂದಿ ಊಟ ಮಾಡ್ಬೋದು.
ಹಾಂ, ನಾಲ್ಕೈದು ಮಂದಿ ಆರಾಮಾಗಿ ಊಟ ಮಾಡ್ತಾರೆ.
ಹಾಂ, ಆರಾಮಾಗಿ ಒಂದು 5 ಮಂದಿಗೆ ಆಗಲ್ಲ ಇದು.
ಹಾಂ ಹಾಂ, 5 ಮಂದಿಗೆ ಆಗುತ್ತೆ.
ಸರಿ ಸರಿ, ಗ್ಯಾಸ್ ಆಫ್ ಮಾಡೋದೀಗ.
ಹಾಂ ಹಾಂ, ಗ್ಯಾಸ್ ಆಫ್ ಮಾಡೋಣ.
ಎಸ್,
ಆಫ್ ಮಾಡೋಣ. ಟನ್ ಹೆಸರು ಹಿಂಡಿ ಪಲ್ಯ ರೆಡಿ.
ಪಕ್ಕಾ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡೀವಿ.
ಹ್ಞೂ ಹ್ಞೂ
ಇದು ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಕೂಡ ಭಾರಿ ಹತ್ತದ, ಕಟ್ಟು ರೊಟ್ಟಿ ಕೂಡ ಮಸ್ತ್ ಹತ್ತದ, ಸಜ್ಜಿ ರೊಟ್ಟಿ ಜೋಡಿನೂ ಓಕೆ, ಚಪಾತಿ ಕೂಡ ಓಕೆ, ಧಪಾಟಿ ಕೂಡ ಏಕ್ ನಂಬರ್.
ಹಾಂ, ಭಾರಿ ಆಗ್ತದ. ಸಜ್ಜಿ ರೊಟ್ಟಿ ಜೋಡಿನೂ ಚಂದ ಆಗ್ತದ. ಹಾಂ, ಮತ್ತು ದಪಾಟಿ. ಹಾಂ, ಅದೇ ಭಾಳ ಚಂದ ಆಗ್ತದ. ಹಾಂ ಹಾಂ,
ಎಸ್ ಎಸ್ ಎಸ್. ಮಾಡೋ ವಿಧಾನ ಬಹಳ ಸೋಪಾದ.
ನೀವು ಮಾಡಿರಿ, ಉಂಡು ಹೇಳ್ರಿ ನಮಗೆ, ಕಮೆಂಟ್ಸ್ ಮಾಡಿರಿ.
ಹಾಂ, ಯಾರಿಗೂ ಒಳ್ಳೆಯದಾಗಲಿ.
ಎಲ್ಲರಿಗೂ ಒಳ್ಳೆಯದಾಗಲಿ. ಹ್ಞೂ.